ಎಲ್ಲಿದೆಯೋ ಅಧರ್ಮ ಅಲ್ಲಿದ್ದಾನೆ ಅರ್ಜುನ ವರ್ಮ. ಎಲ್ಲಿಯವರೆಗೆ ಹಾಕಿ ಅನ್ಯಾಯಕ್ಕೆ ತಲೆಬಾಗುವುದು ಅಲ್ಲಿಯವರೆಗೆ ಅರ್ಜುನ ವರ್ಮ ಮಾಡಿದ್ದೆ ನ್ಯಾಯಶಾಸ್ತ್ರ. ಎಲ್ಲಿಯವರೆಗೆ ಕಾದೆ ದೀನ ದಲಿತರನ್ನ, ಬಡ ಬಗ್ಗರನ್ನ ಲೂಟಿ ಮಾಡುವುದು ಅಲ್ಲಿಯವರೆಗೆ ಅರ್ಜುನ ವರ್ಮ ಮಾಡಿದ್ದೆ ನೀತಿಶಾಸ್ತ್ರ. ಆ ಎಲ್ಲಿಯವರೆಗೆ ಕಾವಿ ಅಧರ್ಮಕ್ಕೆ ಬೆಲೆ ಕೊಡುವುದು ಅಲ್ಲಿಯವರೆಗೆ ಏ ಅರ್ಜುನ ವರ್ಮ ಮಾಡಿದ್ದೆ ಧರ್ಮಶಾಸ್ತ್ರ. ಏ ಅರ್ಜುನ ವರ್ಮನ ಅಧರ್ಮಶಾಸ್ತ್ರಕ್ಕೆ ಯಾರಾದರೂ ತೊಂದರೆ ಕೊಡಲು ಬಂದ್ರೆ ಅರ್ಜುನ ವರ್ಮನ ಕೈಯಲ್ಲಿರೋ ಈ ಬಂದೂಕು ಅವರನ್ನ ಅವರನ್ನ ಬಲಿ ತೆಗೆದುಕೊಳ್ಳದೆ ಯಾವತ್ತೂ ಬಿಡೋದಿಲ್ಲ. ಯಾಕಂದ್ರೆ ಇವನು ವರ್ಮ, ಅರ್ಜುನ ವರ್ಮ. ಒಲಿದರೆ ಈಶ್ವರ, ಮುನಿದರೆ.
Well done, Mister Arjun Varma. Well done.
ಏಯ್, ಯಾರು ನೀನು? ಈ ಅರ್ಜುನ ವರ್ಮನ ಗುಪ್ತ ಕಾಂಡದಲ್ಲಿ ಗುಪ್ತ ವೇಷದಿಂದ ಬಂದ ಗುಪ್ತ ಗಾರುಡಿಗ ಯಾರೋ ನೀನು?
ಐದೇ.
ಕೈದಿ? ನೀನ್ ಯಾವ ಕೈದಿನೋ?
ನಿನ್ನ ನ್ಯಾಯ ನೀತಿ ಧರ್ಮದ ಸಾಮ್ರಾಜ್ಯಕ್ಕೆ ಬೆಂಕಿಯ ಕೊಳ್ಳಿಡಲು ಖಳನಾಯಕನ ರೂಪದಲ್ಲಿ ಬಂದ ಐದೇ ಪ್ರೇಮ್ ಕಪೂರ್.
ಅಧರ್ಮ ಶಾಸ್ತ್ರಕ್ಕೆ ಅರ್ಜುನ ವರ್ಮನ ಜೊತೆಯಾಗು ಎಂದರೆ ಇಲ್ಲ ಎಂದು ಒಡ ಹುಟ್ಟಿದ ಸಹೋದರಿ ಫಾತಿಮಾಳ ಕೊಲೆಯ ಆಪಾದನೆಯ ಮೇಲೆ ಜೈಲು ಕಂಬಿ ಎಣಿಸಬೇಕಾದ ಕೈದಿ ಪ್ರೇಮ್ ಕಪೂರ್ ಇಲ್ಲಿ it is not possible, highly impossible.
Impossible ಎಂಬ ಶಬ್ದ ಖಾಕಿ ಖಾದಿ ಕಾವಿ ತೊಟ್ಟವರಲ್ಲಿ ಕಾಣಬಹುದು ವರ್ಮ. ಬಟ್ ಈ ಖೈದಿಯ ಡಿಕ್ಷನರಿಯಲ್ಲಿ ಎವ್ರಿಥಿಂಗ್ is possible.
ನೀನು ಕೈದಿಯಾದರೇನು, ಪ್ರೇಮ್ ಕಪೂರ್ ಆದರೇನು? ಮಿಸ್ಟರ್ ಕೈದಿ ಪ್ರೇಮ್ ಕಪೂರ್, ನೀನು ಇಲ್ಲಿಗೆ ಬಂದ ಉದ್ದೇಶ?
ನನ್ನ ತಂಗಿಯ ಬಾಳನ್ನು ಬಲಿ ತೆಗೆದುಕೊಂಡವನ ಬದುಕು ಸರ್ವನಾಶ.
ಇಂತಹ ದಟ್ಟ ಅಡವಿಯಲ್ಲಿ ದಿಟ್ಟತನದಿಂದ ದಿವ್ಯಾಸ್ತ್ರವನ್ನ ಹಿಡಿದು ಬಂದ ದೀನರ ಬಂಧು ಕೈದಿ ಪ್ರೇಮ್ ಕಪೂರ್ಗೆ ಈ ಅರ್ಜುನ ವರ್ಮನಿಂದ ದೀಪಾರಾಧನೆ ಹೇಗಿತ್ತು? No! No, no!
ये प्रेम कपूर के साथ गांड मस्ती मत करना।
ಏ ಕಾಳ, ಹಿಡಿದು ಹಾಕ್ರ ಅವನನ್ನ. ಮಿಸ್ಟರ್ ಪ್ರೇಮ್ ಕಪೂರ್, देखो, अर्जुन वर्मा को ऊंची आवाज पसंद नहीं है, जरा नीचे आवाज से बात करो। देखो, शेर के घर आके शेर को ही भौंको।
बकवास बंद करो बकरो, एक लात मारेगा तो चौबीस दांत गिर जाएगा साला।
ಏ, ಹಿಡ್ಕೊಳ್ರ ಅವನನ್ನ. ಮಿಸ್ಟರ್ ಪ್ರೇಮ್ ಕಪೂರ್, ಸೆರೆಮನೆಯಿಂದ ಹೊರಗೇನೋ ಬಂದಿದೀಯ, ಆದ್ರೆ ಬದುಕಬೇಕು ಅನ್ನೋ ಆಸೆ ನಿನಗಿದ್ದದ್ದೇ ಆದ್ರೆ ನೋಡು, ಈ ಅರ್ಜುನ ವರ್ಮನ ತಲೆ ಕೆಡೋಕ್ಕಿಂತ ಮೊದಲು ಇಲ್ಲಿಂದ ಸೀದಾ ಹೊರಟೋಗೋ. ಇಲ್ಲ ಅಂದ್ರೆ ಮಗನ ಭಿಕ್ಷೆ ಬೇಡ್ಲಿಕ್ಕೆ ನಿನಗೆ ಇರೋ ಎರಡು ಕೈಗಳು ಕೂಡ ಇರೋದಿಲ್ಲ. Be careful.
ಏ ವರ್ಮ, ಇಂದು ನನ್ನ ಈ ಗುಂಡಿನ ಬಲಿಗೆ ನೀನು ಸಾಯಲೇಬೇಕು.
ಮಿಸ್ಟರ್ ಪ್ರೇಮ್ ಕಪೂರ್, ಇಂತಹ ಜುಜುಬಿ ಪಿಸ್ತೂಲನ್ನ ಹಿಡ್ಕೊಂಡು ಈ ಅರ್ಜುನ ವರ್ಮನ ಹಣೆ ಬರಹದ ಸಮೀಕರಣವನ್ನ ಬದಲಾಯಿಸ್ಲಿಕ್ಕೆ ಕನಸು ಕಾಣ್ತಾ ಇದೆಯಲ್ಲ, ಈ ನಿನ್ನ ಕನಸು ಯಾವತ್ತೂ ನನಸಾಗಲ್ಲ ಕಣೋ. ಇವನು ವರ್ಮ ಕಣೋ, ವರ್ಮ, ಅರ್ಜುನ ವರ್ಮ. ಒಲಿದರೆ ಈಶ್ವರ, ಮುನಿದರೆ.
ನಿನ್ನಂತ ಬಲಿತ ಭಸ್ಮಾಸುರನನ್ನು ಬರ್ಬರವಾಗಿ ಬಲಿ ತೆಗೆದುಕೊಳ್ಳಲು ಬಂದಿದ್ದಾನೆ ಈ ಕಲಿಯುಗದ ನರಸಿಂಹ, ಉಗ್ರ ನರಸಿಂಹ.
ಮಿಸ್ಟರ್ ಪ್ರೇಮ್ ಕಪೂರ್, ದೇವಲೋಕದಿಂದ ಆ ಉಗ್ರ ನರಸಿಂಹ ಧರೆಗಿಳಿದು ಬಂದರೂ ಕೂಡ ಈ ಕಲಿಯುಗದ ನರಸಿಂಹನನ್ನ ಏನು ಮಾಡ್ಲಿಕ್ಕಾಗಲ್ಲ ಕಣೋ. ಯಾಕೆ ಗೊತ್ತೇನೋ? ಅರ್ಜುನ ವರ್ಮ ಅಂದ್ರೆ ಬೆಂಕಿ ಇದ್ದ ಹಾಗೆ ಕಣೋ. ಬೆಂಕಿ. ಸಮುದ್ರಕ್ಕೆ ಬೆಂಕಿ ಹಚ್ಚೋ ಖತರ್ನಾಕ್ ಮನುಷ್ಯ ಇವನು. ಶನಿ ಕಾಟವನ್ನ ಬೇಕಾದ್ರೂ ತಪ್ಪಿಸ್ಕೋಬಹುದು ಮಗನೇ, ಆದ್ರೆ ಈ ಅರ್ಜುನ ವರ್ಮನ ಕಾಟವನ್ನ ತಪ್ಪಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಗನೇ.
ಮಿಸ್ಟರ್ ವರ್ಮ, ಇಂದು ಈ ನಿನ್ನ ರೌಡಿಗಳಿಂದ ನಿನಗೆ ಪುನರ್ಜನ್ಮ. ಬಟ್ ಒಂದಿಲ್ಲ ಒಂದು ದಿನ ನಿನ್ನ ಜನ್ಮ ಜಾಲಾಡಿ ನಿನ್ನ ಈ ದೇಹವನ್ನು ನನ್ನ ಪಿಸ್ತೂಲಿಗೆ ಆಹುತಿ ತೆಗೆದುಕೊಂಡೆ ಮತ್ತೆ ನಾನು ಜೈಲು ಸೇರುವೆ. ಜಾಲ.
ಹೋಗು ಮಿಸ್ಟರ್ ಪ್ರೇಮ್ ಕಪೂರ್, ಹೋಗು. ಇದುವರೆಗೆ ಈ ಅರ್ಜುನ ವರ್ಮನ ಎದುರು ಚಾಲೆಂಜ್ ಮಾಡಿ ಗೆದ್ದವನು ಈ ಜನ್ಮದಲ್ಲಿ ಇಲ್ಲ ಕಣೋ. ಗೆಲ್ಲೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ಇವನು ವರ್ಮ ಕಣೋ, ವರ್ಮ, ಅರ್ಜುನ ವರ್ಮ. ಒಲಿದರೆ ಈಶ್ವರ, ಮುನಿದರೆ ಭಸ್ಮಾಸುರ. ಆ.